ಮಗ ಉತ್ತರ ಕೊಡೋಕ್ಕಾಗ್ತಿಲ್ಲ. ಅಜ್ಜಿ ಪಪ್ಪ ಎಲ್ಲಿ ಅಜ್ಜಿ ಅಂತ ಕೇಳ್ತಾನೆ. ನಾನು ಏನಂತ ಹೇಳೋಣ ಸರ್? ಹ್ಞೂ ಅಷ್ಟೇ ಸರ್. ನನ್ನ ಮಗನ ಕಳಿಸ್ಕೊಡ್ರಿ ಸರ್ ದಯವಿಟ್ಟು. ನನ್ನ ಮಗ ಏನೂ ತಪ್ಪು ಮಾಡಿಲ್ಲ ಸರ್, ಬಡವರು ಸರ್ ನಾವು.
ಸ್ನೇಹಿತರೆ, ಇವತ್ತು ನಾನಿರೋದು ಜಗ್ಗ ಅಲಿಯಾಸ್ ಜಗ್ಗು ಅನ್ನೋರ ಮನೆಯಲ್ಲಿ. ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, darshan ಕೇಸ್ನಲ್ಲಿ ಯಾರೆಲ್ಲ ಈಗ ಜೈಲು ಪಾಲಾಗಿದ್ದಾರೋ ಅವರ ಕುಟುಂಬದ ಪರಿಸ್ಥಿತಿ ಹೇಗಿದೆ ಅಂತ. ಕಡು ಬಡತನದ ಕುಟುಂಬ, ಚಿಕ್ಕ ಪುಟ್ಟ ಅಂಗಡಿಲಿ ಜೀವನ ಮಾಡ್ತಾ ಇರೋದು, ಒಂದು ಸಣ್ಣ ಹೋಟೆಲ್. ನೀವು ನೋಡಿದ್ರು ಕೂಡ ಆರ್ಥಿಕವಾಗಿ ಅವ್ರು ಎಷ್ಟು ಸದೃಢರಾಗಿದ್ದಾರೆ, ಎಷ್ಟು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ ಎಲ್ಲವೂ ಕೂಡ ಗೊತ್ತಿದೆ. ಜಗ್ಗ ಹೋಗಿದ್ದು ಒಂದೇ ಉದ್ದೇಶಕ್ಕೆ, ದರ್ಶನನ ನೋಡಬೇಕು ಅಂತ. ಯಾರೋ ಕರೆದ್ರು ಆಟೋದಲ್ಲಿ ಡ್ರಾಪ್ ಮಾಡೋಣ ಅಂತ ಒಂದೇ ಉದ್ದೇಶಕ್ಕೆ ರಾಘವೇಂದ್ರ ಅನ್ನೋನ ಮಾತನ್ನ ನಂಬಿ ಹೋದಂಥ ಕುಟುಂಬದ ಪರಿಸ್ಥಿತಿ ಇವತ್ತು ಹೇಗಾಗಿದೆ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದೇ darshan ಅಭಿಮಾನಿಗಳಿರ್ಬೋದು ಅಥವಾ darshan ಕುಟುಂಬದವರು ಇರ್ಬೋದು, ಅವ್ರ ಪತ್ನಿ ಇರ್ಬೋದು, ಈ ಥರದ ಕುಟುಂಬದವ್ರ ಕಡೆಗೆ ಒಂದು ಸರಿ ಗಮನ ಹರಿಸಬೇಕು. ನೀವು ವಾರಕ್ಕೆ 2-3 ಸಾರಿ ದರ್ಶನನ ನೋಡ್ಲಿಕ್ಕೆ ಹೋಗ್ತೀರಾ, ಆದರೆ ಈ ತಾಯಿ ಆ ಮಗ ಎಲ್ಲಿದ್ದಾನೋ ಗೊತ್ತಿಲ್ಲ, ಶಿವಮೊಗ್ಗ ಜೈಲಿನಲ್ಲಿದ್ದಾನೋ ಎಲ್ಲಿದ್ದಾನೋ, ಅಟ್ಲೀಸ್ಟ್ ನಾನು ಒಂದು ಸರಿ ಹೋಗೋಣ ಅಂದ್ರೆ ಆಗ್ತಿಲ್ಲ ಅಂತ ಯಾವ ಪರಿಸ್ಥಿತಿಯಲ್ಲಿ ದಿನಗಳನ್ನು ಕಳೀತಾ ಇದ್ದಾರೆ ಅಂದರೆ, ನನಗೆ ಈ ಥರದ ತಾಯಿಯವ್ರನ್ನ ಮಾತನಾಡಿಸ್ಬೇಕು ಅಂದರೆ ಭಾಳಷ್ಟು ದುಃಖ ಆಗ್ಬಿಡುತ್ತೆ. ಅಟ್ಲೀಸ್ಟ್ ಯಾರೋ ಒಬ್ರು ಬಂದು ಧೈರ್ಯ ಕೊಟ್ಟು darshan ಅಭಿಮಾನಿಗಳ ಸಂಘದವರು ಅಥವಾ ಅವ್ರ ಕುಟುಂಬದವರು ಬಂದು, ಅಮ್ಮ ನಿನ್ನ ಮಗನನ್ನ ಕರ್ಕೊಂಡು ನಾನು ಹೋಗಿ ತೋರಿಸ್ತೀನಿ ಅಂತ ಯಾರಾದರೂ ಮುಂದೆ ಬನ್ನಿ, ಯಾಕೆ ನೀವು ಮುಂದೆ ಬರ್ತಾ ಇಲ್ಲ ಅಂತ. ಇವರಿಗೆ ಯಾವುದೋ ಒಂದು ಆಧಾರ್ ಕಾರ್ಡ್ ಫ್ರೀ ಇದೆ ಅಂದರೆ, ಬಸ್ ಫ್ರೀ ಇದೆ ಅಂತ ದುಡ್ಡು ಉಳಿಯುತ್ತೆ ಅಂತ ಹೋಗಿ ನೋಡ್ಕೊಂಡ್ ಬರ್ತಕ್ಕಂಥ ಪೇರೆಂಟ್ಸ್ ಇವರು ತುತ್ತು ಅನ್ನಕ್ಕೂ ಪರದಾಡ್ತಿದ್ದಾರೆ. ಅಕ್ಕಪಕ್ಕದವ್ರು ಏನೋ ಒಂದಿಷ್ಟು ರೇಷನ್ಸ್ಗಳನ್ನ ಅದು ಇದನ್ನ ಕೊಟ್ಟು ಇವ್ರನ್ನ ಸಲಹೋ ಕೆಲಸ. ಕುಟುಂಬಕ್ಕೆ ಆಧಾರವಾಗಿದ್ದಂಥ ಜಗದೀಶ್ ಇವತ್ತು ದರ್ಶನ್ಗೋಸ್ಕರ ಜೈಲ್ ಪಾಲಾಗಿರೋದು. ಅವ್ರ ಫ್ಯಾಮಿಲಿಯವರು ಸ್ವಲ್ಪ ಯೋಚನೆ ಮಾಡಿ ಅಥವಾ ಅವ್ರ ಅಭಿಮಾನಿಗಳ ಸಂಘದವರು ಯೋಚನೆ ಮಾಡಿ, darshan ಅಭಿಮಾನಿಗಳು ಅವರ ಅಭಿಮಾನಿಗಳ ಪರವಾಗಿ ನಿಲ್ಬೇಕಾದ್ರೆ ಇವ್ರ ಕುಟುಂಬದವ್ರ ಪರವಾಗಿ ನಿಲ್ಲಿ. ಇಲ್ಲದೇ ಇದ್ರೆ ಈ ತಾಯಿ ಕಣ್ಣೀರು ಯಾರಿಗೂ ಕೂಡ ನಿಮಗೆ ಕಾಣಿಸೋದಿಲ್ಲ, ಅದರ ನೋವಿನ ಅರಿವು ಕೂಡ ನಿಮಗೆ ಆಗೋದಿಲ್ಲ ಅಂತ ಅಂದ್ಕೊಳ್ತೀನಿ. ಇವತ್ತು ಅವ್ರ ತಾಯಿದಾರ ಮೊದಲು ಮಾತನಾಡಿಸ್ತೀನಮ್ಮ, ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಹೋಗಿ ಅಟ್ಲೀಸ್ಟ್ ಇಲ್ಲಿಯವರೆಗೂ ಮಗನ ನೋಡೋ ಅವಕಾಶನಾದ್ರೂ ಸಿಗ್ತಾ ನಿಮಗೆ ಅಂತ.
ನನ್ನ ಕೈಲಿ ಹೋಗೋಕ್ಕಾಗಿಲ್ಲ ಸರ್, ನನಗೆ ನೋಡೋಕೆ ಹೋಗೋಕ್ಕೂ ಆಗಿಲ್ಲ ಸರ್. ಬೆಂಗಳೂರಾಗ ಇದ್ದಾನೆ ಅಂತ ಸೊಸೆ ಬೇರೆ ಸಂಬಂಧಿಕರು ಹೋಗಿ ನೋಡ್ಕೊಂಬಂದರು. ನನಗೆ ಹೋಗೋಕ್ಕಾಗ್ತಿಲ್ಲ ಸರ್. ನನ್ನ ಮಗನ ಇದುವರೆಗೂ ನನ್ನ ಮಗನೇ ನೋಡಿಲ್ಲ ನಾನು, ಹೋಗೋಕ್ಕಾಗ್ತಿಲ್ಲ ನನ್ನ ಕೈಲಿ. ಈಗ ಎಲ್ಲದಾರಂತನೂ ಗೊತ್ತಿಲ್ಲ ಸರ್. ಆಟೋ ಬಾಡಿಗೆ ಅಂತ ಹೋದನು ಬಂದೇ ಇಲ್ಲ. ಸರ್ ದಯವಿಟ್ಟು ನನ್ನ ಮಗನ ಕಳಿಸ್ಕೊಡ್ರಿ ಸರ್, ಯಾರಾದರೂ ಸರಿ ನನ್ನ ಮಗನ ಬಿಡಿಸ್ಕೊಡ್ರಿ. ಅವನೊಬ್ಬನೇ ನಮಗೆ ದುಡ್ದು ಹಾಕೋಕ್ಕೆ ಇರೋದು ನಮಗೆ. ಸಣ್ಣ ಮಕ್ಳೆರಡು ಸ್ಕೂಲ್ಗೆ ಹೋಗೋವು, ಮಕ್ಳ ಗತಿ ಏನು, ಹೆಂಡ್ತಿ ಗತಿ ಏನು, ನಮ್ಮಂಥ ಮುದುಕರ ಗತಿ ಏನ್ರಿ ಸಾ? ಹಿಂಗೆ ಒಂದು ಸ್ವಲ್ಪ ಕರುಣೆ ತೋರಿಸಿ ಯಾರಾದರೂ ನನ್ನ ಮಗನ ಬಿಡಿಸ್ಕೊಡ್ರಿ ಸರ್ ಅಷ್ಟೇ. ನೋಡ್ರಿ ಸರ್, ನನ್ನ ಜೀವನ ನೋಡ್ರಿ ಸರ್, ಮುದ್ದೆ ಹೋಗ್ತಿಲ್ಲ ಸಾ, ತಟ್ಟೆಗೆ ಮುದ್ದೆ ಹಂಗೈತೆ. ನನ್ನ ಮಗ ಉಪವಾಸದನೋ ಉಂಡುದನೋ. ಒಂದು ನಾಯಿ ಕುನ್ನಿ ರೋಡ್ನಾಗ ಹೊಡೆದ್ರೆ ಅದ್ರ ಜೀವ ತಂದು ಕಾಪಾಡ್ರ ನನ್ನ ಮಗ. ಗೋಣಿ ಚೀಲ ಬಚ್ಚಿ ಜೀವ ಅದ್ರದ್ದು ಅಂತೇಳಿ ಒಂದು ಕೊಲೆ ಮಾಡ್ತಾರಂದ್ರೆ ಒಕ್ಕನೇನ ಸರ್ ನನ್ನ ಮಗ ಹೋಗೋನಲ್ಲ ಸರ್.
ಗೊತ್ತಿಲ್ದ ಹೋಗ್ಬಿಟ್ಟಿದ್ದಾರೆ. ಅಲ್ಲಿ ಕೊಲೆ ಹಾಕತ್ತಂದ್ರೆ ನಾನು ಹೋಗ್ತೀನಿ ಸರ್, ಯಾರು ಹೋಗ್ತಾರೆ ಸರ್ ಅಲ್ಲಿಗೆ? ಯಾರು ಹೋಗಲ್ಲ. ನೋಡ್ರಿ ಸರ್, ನನ್ನ ಮಗನ ದಯವಿಟ್ಟು ಕರುಣೆ ತೋರಿಸಿ ಕಳಿಸ್ಕೊಡ್ರಿ ಸರ್. ಮಕ್ಕಳು ನೋಡ್ರಿ ಸರ್, ಸಣ್ಣ ಮಕ್ಕಳು. ನನ್ನ ನೋಡ್ರಿ ಸರ್, ಕಾಲು ಹೆಂಗೈತೆ, ತಲೆ ಬೇರೆ ಸರಿಯಿಲ್ಲ. ದಿನ ಮಾತ್ರೆ ನುಂಗ್ಬೇಕು ನಾನು. ದಿನ ಮಾತ್ರೆ ನುಂಗಿದ್ರೆ ಮನುಷ್ಯ, ಇಲ್ಲ ಅಂದ್ರೆ ಇಲ್ಲ. ಅದ್ರಾಗೂ ಟೀ ಕಾಫಿ ಮಾಡ್ಕೊಂಡು ಹುಡುಗರಿಗೆ ಬಿಸ್ಕತ್ತು ಹಾಲು ಅಕ್ಕಪಕ್ಕದವ್ರೇನೋ ನಮ್ಮ ಇಷ್ಟು ಕೊಟ್ಟದ್ದು ನಾವು ಜೀವನ ಮಾಡ್ಕೊಂಡು ಇದೀವಿ ಸರ್. ಇನ್ನು ಇದುವರೆಗೂ ನಮ್ಗೆ ಯಾರೂ ಸಹಾಯ ಮಾಡಿಲ್ಲ.
ಅಮ್ಮ, ಕೊನೆಯದಾಗಿ ನಾನು ಅದೊಂದು ನೆನ್ಪು ಮಾಡ್ಕೊಳ್ಳೇಬೇಕು. ಕೊನೆಯ ಕ್ಷಣ ಆ್ಯಕ್ಚುಲಿ ಟಿವಿಲೆಲ್ಲ ಬರ್ತಾ ಹೋಯ್ತು, ಈ ಥರದ ಆರೋಪಿಗಳಿಗೆ ಹುಡುಕಾಟ ನಡೀತಾ ಇದೆ, ಜಗದೀಶ್ ಕೂಡ ಇದ್ರಲ್ಲಿ ಪಾಲ್ದಾರನಾಗಿದ್ದಾನೆ ಅಂತ. ಅವತ್ತು ಮನೆಗೆ ಬಂದು ಜಗದೀಶ್ ಅವ್ರ ವಿಚಾರವಾಗಿ ಮಾತನಾಡಿ ಹೋಗಿ ಸರೆಂಡರ್ ಆಗಿದ್ದ. ಏನಾಯ್ತು ಅವತ್ತು ಘಟನೆ ಅಂತ?
ಅವತ್ತು ಸ್ಟೇಷನ್ನಾಗ ಅದಾರ ಅನ್ನೋದೊಂದೇ ಗೊತ್ತು ಸರ್, ಹೋಗಿ ಶರಣಾಗಿದ್ದಾರೆ ಅನ್ನೋದೊಂದೇ ಗೊತ್ತು.
ಶರಣಾಗಕ್ಕಿಂತ ಮುಂಚೆ ಬಂದು ನಿಮ್ಮ ಹತ್ರ ಮಾತಾಡಿದ್ರ?
ಇಲ್ಲ ಇಲ್ಲ ಸರ್, ನಮಗೆ ಗೊತ್ತಿಲ್ಲ ಅದೆಲ್ಲ. ಆಟೋ ಬಾಡಿಗೆ ಹೋಗಿರೋದೊಂದು ಗೊತ್ತು, ಹಿಂಗೆ ಫೋನ್ ಮಾಡಿದ್ದಾರೆ ನಾವು ಬಾಡಿಗೆ ಹೋಗ್ತಾ ಇದ್ದೀನಿ ಅನ್ನೋದೊಂದೇ ಗೊತ್ತು ನಮಗೆ ಸರ್. ಬಾಡಿಗೆ ಹೋಗ್ತಿದ್ನಾ, ಆ ಬಾಡಿಗೆ ಹೋಗಿರೋನೇ ಬಂದಿಲ್ಲ ಸರ್ ನಮಗೆ.
ಅಲ್ಲ, ಹೋಗಪ್ಪ ನೀನೇ ಸರೆಂಡರ್ ಆಗಿ ಏನೋ ತಪ್ಪು ನಿಂದ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ನಾವು ಅಂದ್ಕಂಥದ್ದು. ಈಗ ಎಲ್ಲಾರ ಕಣ್ಣಿಗೆ ಕಾಣ್ದಂಗಿದ್ರೆ ಸರೆಂಡ್ರ್ ಆಗ್ಲೇಬೇಕು ಅವರು, ಹಂಗಾಗಿದ್ರೆ ಒಳ್ಳೇದು ತಾನೇ, ಹಂಗಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಟಿವಿಯಾಗ ನೋಡಿರೋದೇ ನಾವು ತಿಳ್ಕೊಂಡಿರೋದು.
ಹೆಂಡ್ತಿ ಮಕ್ಕಳು ಅವ್ರ ಪರಿಸ್ಥಿತಿ ಹೇಗಿದೆ ಸರ್? ಈಗಲೂ ಕೂಡ ನಾನು ನಿಮಗೆ ವೀಕ್ಷಕರು ಹೇಳಲೇಬೇಕು, ಅವ್ರ ಪತ್ನಿ ಅವ್ರ ಗಂಡನನ್ನು ನೋಡ್ಲಿಕ್ಕೆ ಪರಿತಪಿಸ್ತಾ ಇದ್ದಾರೆ. ಅವರು ದಿನಗೂಲಿ ಕೆಲ್ಸಕ್ಕೆ ಹೋಗದೇ ಇದ್ರೆ ಅವ್ರ ಜೀವನನೂ ಕೂಡ ನಡೆಯಲ್ಲ.
ಹೋಗ್ತಾ ಇದ್ದಾರೆ, ನಡೆಯಲ್ಲ ಸರ್.
ಇನ್ನೊಂದು ಕಡೆ ಈ ಪುಟ್ಟ ಹೋಟ್ಲು ಅವ್ರು ಎಷ್ಟು ದುಡಿಬೋದು ನೀವು ತಿಂಗಳಿಗೆ ಲೆಕ್ಕ ಹಾಕಬೇಕು. ಈ ಸಣ್ಣ ಹೋಟ್ಲಲ್ಲಿ ಒಂದು 3 ಡಬ್ಬಿಗಳಿದಾವಷ್ಟೇ. ಯಾರಾದ್ರೂ ಬಂದು ಕೇಳಿದ್ರೆ ಟೀ ಮಾಡ್ಕೊಡ್ತೀರಾ ಅಮ್ಮ?
ಟೀ ಮಾಡ್ಕೊಡ್ತೀನಿ ಸರ್, ಟೀ ಮಾಡ್ಕೊಡ್ತೀನಿ.
ಹಾಂ ಹಾಂ ಹಾಂ,
ಯಾರನ್ನ ಬಂದು ಕೇಳಿದ್ರೆ ಟೀ ಮಾಡ್ಕೊಡ್ತೀನಿ.
ಸಣ್ಣ ಹೋಟ್ಲು. ನೀವು ಯಾರಾದರೂ ಚಿತ್ರದುರ್ಗಕ್ಕೆ ಬಂದರೆ ಯಾರೇ ಅವ್ರ ಅಭಿಮಾನಿ ಸಂಘದ ಅಧ್ಯಕ್ಷರಿರ್ಬೋದು, ಅವ್ರ ಅಭಿಮಾನಿಗಳಿರ್ಬೋದು, ಅಥವಾ ಅವ್ರ ಕುಟುಂಬದವ್ರು ಇರ್ಬೋದು, ಎಲ್ಲರೂ ಕೂಡ darshan ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದ್ದೀರಾ. ಆದ್ರೆ
ನಮ್ಮದು ಜೀವನ ಯೋಚನೆ ಮಾಡ್ರಿ ಸರ್.
darshanಗೋಸ್ಕರ ಜೈಲು ಪಾಲಾಗ್ರೆ ಕುಟುಂಬದ ಹತ್ರನೂ ಬನ್ನಿರಿ, ನಿಮಗೆ ಇಲ್ಲೇ ಮನೆ ಸಿಗುತ್ತೆ.
ಹಾಂ
ನಿಮಗೆ ಚಿತ್ರದುರ್ಗಕ್ಕೆ ಬಂದು ಅನುಕುಮಾರ್ ಮನೆಯಲ್ಲಿ, ಜಗದೀಶ್ ಮನೆ ಅಂದ್ರೆ ಯಾರು ಬೇಕಾದ್ರೂ ಆಟೋ ಡ್ರೈವರ್ ಬೇಕಾದ್ರೂ ಹೇಳ್ತಾರೆ ನಿಮಗೆ. ಈ ನಗರಸಭೆಯ ಮಾಜಿ ಅಧ್ಯಕ್ಷರು ವೆಂಕಟೇಶ್ ಅವರ ಮನೆ ಹಿಂಭಾಗದಲ್ಲಿ ಅವರ ಪುಟ್ಟ ಹೋಟ್ಲಿದು.
ಹೇಳ್ತಾರೆ ಸರ್.
ಬಂದವ್ರ ಪರಿಸ್ಥಿತಿಯನ್ನು ಒಂದ್ಸರಿ ನೋಡಿ, ಅವ್ರ ಕುಟುಂಬದವ್ರ ನೋವು ನೋಡಿ, ಅಟ್ಲೀಸ್ಟ್ ನಿಮ್ಮ ಕೈಲಿ ಏನೂ ಆಗ್ಲಿಲ್ವಾ, ಈ ತಾಯಿಯನ್ನು ಕರ್ಕೊಂಡೋಗಿ ಶಿವಮೊಗ್ಗ ಜೈಲಿನಲ್ಲಿರ್ತಕ್ಕಂಥ ಮಗನ ಭೇಟಿ ಮಾಡಿಸ್ಕೊಂಡ್ಬನ್ನಿ. ನಿಮ್ಮ ಇನ್ಫ್ಲುಯೆನ್ಸ್ಗಳಿಂದ, ಏನೆಲ್ಲ ಇನ್ಫ್ಲುಯೆನ್ಸ್ಗಳಿಂದ ಈಗೆಲ್ಲ ಈ ಮಕ್ಕಳನ್ನ ಸಿಗಾಕ್ಸೋ ಕೆಲಸವನ್ನು ಮಾಡಿದ್ದಿರಲ್ಲ, ನಿಮ್ಮ ಇನ್ಫ್ಲುಯೆನ್ಸ್ ಯೂಸ್ ಮಾಡಿ ಶಿವಮೊಗ್ಗ ಜೈಲಿಗೆ ಈ ತಾಯಿಯನ್ನು ಅವ್ರ ಮಗನ ಭೇಟಿಗಾದರೂ ಕರ್ಕೊಂಡು ಮಗನ ಮುಖವನ್ನು ತೋರಿಸಿ, ಹಾಗಾದರೂ ಆ ನೋವಿನ ಅರಿವಾದರೂ ನಿಮ್ಗೆ ಆಗುತ್ತೆ.
ತೋರ್ಸು.
ಅಮ್ಮ, ಏನು ಹೇಳ್ತಾರೆ ಕೊನೆಯದಾಗಿ?
ಏನಿಲ್ಲ ಸರ್, ನನ್ನ ಮಗ ನನಗೆ ಬೇಕು ಸರ್, ಇನ್ನೇನೇನು ಬೇಡ ಸರ್. ನಮ್ಮ ಮಗ ನನ್ನ ಎದುರಿಗಿದ್ರೆ ಸಾಕು ಸರ್. ಮಕ್ಕಳು ಆ ಮಗಗೆ ಉತ್ತರ ಕೊಡೋಕ್ಕಾಗ್ತಿಲ್ಲ. ಅಜ್ಜಿ ಪಪ್ಪ ಎಲ್ಲಿ ಅಜ್ಜಿ ಅಂತ ಕೇಳ್ತಾನೆ, ನಾನು ಏನಂತ ಹೇಳೋಣ ಸರ್?
ಅಷ್ಟೇ ಸರ್, ನನ್ನ ಮಗನ ಕಳಿಸ್ಕೊಡ್ರಿ ಸರ್ ದಯವಿಟ್ಟು. ನನ್ನ ಮಗ ಏನೂ ತಪ್ಪು ಮಾಡಿಲ್ಲ ಸರ್, ಬಡವರು ಸರ್ ನಾವು, ನಮ್ಮ ಕೈಲಿ ಏನೂ ಆಗ್ತಿಲ್ಲ ಸರ್ ನಮಗೆ.
ಆಮೇಲೆ ಇಲ್ಲ ಸಲ್ಲದ ಊಹಾಪೋಹಗಳು, ಅದ್ರ ಬಗ್ಗೆ ನಾನು ಹೇಳಲೇಬೇಕು. darshan ಕಡೆಯವ್ರು ಯಾರೋ ಇವರಿಗೆ ತಿಂಗಳಿಗೆ 20,000 25,000 ರೂಪಾಯಿ ಕಳಿಸ್ತಿದ್ರು, ಅವೆಲ್ಲ ಶುದ್ಧ ಸುಳ್ಳು. 1 ರೂಪಾಯಿ ಇವ್ರ ಮನೆ ಬಾಗಿಲಿಗೆ ಬಂದು ತಲುಪಿಲ್ಲ ಯಾರು ಕೂಡ. ನಾನು ಹಣದ ಸಹಾಯದಿಂದ ಅವ್ರ ಮಗ ಬರ್ತಾನೆ ಅನ್ನೋ ಅಲ್ಲ, ಅಟ್ಲೀಸ್ಟ್ ಆರ್ಥಿಕವಾಗಾದರೂ ಅವ್ರ ಆ ನೋವಿಂದ ಬಳಲ್ತಾ ಇದಾರಲ್ಲ, ಅವರು ಇಡೀ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದವನು. ಯಾರಾದರೂ ಮನೆಯ ಫ್ಯಾಮಿಲಿಗೆ ಡಿಪೆಂಡೆಂಟ್ ಆಗಿದ್ದವನು ಕಳ್ಕೊಂಡ್ಬಿಟ್ರೆ ಅವ್ರ ಮನೆ ಪೂರ್ತಿ ಕುಗ್ಗಿ ಹೋಗುತ್ತೆ. ರೇಷನಿಂದ ಹಿಡಿದು ತರಕಾರಿಯಿಂದ ಹಿಡಿದು ಅವ್ರು ಯಾರಿಗಾದ್ರೂ ಡಿಪೆಂಡ್ ಆಗೋ ಪರಿಸ್ಥಿತಿ ಬರುತ್ತೆ. ಆ ನಿಟ್ಟಿನಲ್ಲಾದ್ರೂ ಸಹಕರಿಸಿ. ನಾನು darshan ಫ್ಯಾಮಿಲಿಯವ್ರಿಗೆ ಕೇಳ್ಕೊಳ್ತಾ ಇದ್ದೀನಿ.
ಒಂದು ಕುಡಿಯೋ ನೀರು ತಂದು ಕೊಡೋರಿಲ್ಲ ನೋಡಿ, ಕ್ಯಾನ್ಗಳೆಲ್ಲ ಅಲ್ಲೇ ಬಿದ್ದಿದ್ದಾವೆ. ಕುಡಿಯೋ ನೀರು ತಂದು ಕೊಡೋರು ಇಲ್ಲ. ಕುಡಿಯೋ ನೀರು ಅವ್ ಅಣ್ಣ ತಂದು ಕೊಟ್ಟೋಕು ತವರು ಬಂದಿಲ್ಲ ನನಗೆ. ನನ್ನ ಜೀವನ ಹೆಂಗೆ ಮಾಡ್ಬೇಕು ಸರ್? ನನ್ನ ಮಗ ಇಲ್ಲದ ನಾನು ಏನೂ ತಪ್ಪು ಮಾಡಿಲ್ಲ ನನ್ನ ಮಗ, ಹೌದಾ? ಅಂತ ಮಗನೇ ಅಲ್ಲ ಸರ್ ನನ್ನ ಮಗ. ಬೇಕಾದ್ರೆ ಯಾರನ್ನಾದ್ರೂ ಕೇಳಿ ನೋಡ್ರಿ, ನನ್ನ ಮಗ ಇಂಥನಂತ ಒಬ್ಬರು ಬಾಯಾಗೂ ಬರಲ್ಲ. ಅಟ್ಟೆಗೆಲ್ಲ ಕೇಳಿ ನೋಡ್ರಿ, ನನ್ನ ಮಗ ಎಂತನಂತ ಹೇಳ್ತಾರೆ. ದುಡಿಮೆ ಮನೆ, ಆಟೋ ಲೋನ್ ಐತೆ ಸರ್, 1,70,000 ರೂಪಾಯಿ ಆಟೋ ಲೋನ್ ಐತೆ. ಹೊಸ ಆಟೋ ತಕೊಂಡಿದ್ದು ಅದು ಅಲ್ಲೇ ಐತೆ.
ಲೋನ್ನರ್ ಏನಾದ್ರು ಬರ್ತಿದಾರ ಅಮ್ಮ ಮನೆಗೆ?
ಹ್ಞೂ ಸರ್, ಆ ಲೋನ್ನವರು ಬರ್ತಾ ಇದಾರೆ. ನಾವು ಹೆಂಗೆ ಕಟ್ಬೇಕು ಸರ್ ಇದನ್ನೆಲ್ಲ? ಮಕ್ಕಳು ನೋಡೋನು, ಈ ಕಡೆ ಸೊಸೆಗೆ ಧೈರ್ಯ ಹೇಳೋನು, ನನ್ನ ಆರೋಗ್ಯ ಚೆನ್ನಾಗಿಲ್ದಳು, ಹೆಂಗೆ ಮಾಡ್ಬೇಕು ಸರ್ ನಾವು ಇದನ್ನು?
ಮಕ್ಕಳು ಕೇಳ್ತಾವ ದಿನ ಪ್ರತಿನಿತ್ಯ ಅಪ್ಪ ಇಲ್ಲ.
ಪಪ್ಪ ಎಲ್ಲಿ ಬರಲಿಲ್ಲ ಅಜ್ಜಿ, ಆಟೋ ಹೋಗ್ತೈತೆ ಅಜ್ಜಿ, ನಮ್ಮ ಪಪ್ಪ ಎಲ್ಲಿದ್ದಾರೆ, ಯಾಕೆ ಬರಲಿಲ್ಲ ಅಂತ ಕೇಳ್ತಾರೆ. ಹೋಗಿದಾರಪ್ಪ, ಎಲ್ಲ ಟೂರ್ ಹೋಗಿದ್ದಾರೆ, ಎಲ್ಲ ಹೋಗಿದಾರಪ್ಪ, ಬರ್ತಾರೆ, ನಾನು ಬರ್ತೀನಿ ಬಾರಜ್ಜಿ ಹೋಗೋಣ ಅಂತ ಹುಡ್ಗ. ಇಷ್ಟೇ ಸರ್, ದಯವಿಟ್ಟು ನನ್ನ ಮಗನ್ನ ಸತ್ವಾಲು ಯಾರು ಖಾಲಿ ಬೇಕಾದ್ರೂ ಬೀಳ್ತೀನಿ ಸರ್, ನನ್ನ ಮಗನ ಕಳಿಸ್ಕೊಡ್ರಿ ಸರ್. ನನ್ನ ಮಗ ಅಂತನಲ್ಲ ಸರ್, ನನ್ನ ಮಗ.
ಈ darshan ಕೇಸ್ನಲ್ಲಿ ಎಲ್ಲ ಆರೋಪಿಗಳೆಲ್ಲರೂ ಇದಾರಲ್ಲ, ಅವ್ರ ಆರ್ಡರ್ ನೋಡ್ಕೋತಾ ಬನ್ನಿ ನೀವು. 3ರಿಂದ 4 ಜನ ಅಷ್ಟೇ ಆರ್ಥಿಕವಾಗಿ ಬಹಳಷ್ಟು ಸದೃಢರಾಗಿರೋದು, ಯಾರನ್ನೂ ಡಿಪೆಂಡ್ ಆಗದೆ ಇರೋದು. ಅವ್ರ ಕುಟುಂಬದವರು ಕೂಡ ಈಗಲೂ ಅಳುತ್ತಾ ಮಾಧ್ಯಮಗಳ ಮುಂದೆ ಮಾತನಾಡಿರೋದು ನೋಡಿಲ್ಲ ನಾವು, ಅಥವಾ ನನ್ನ ಮಕ್ಕಳನ್ನ ನಾವು ನೋಡೋಕೆ ಹೋಗಿಲ್ಲ ಅಂತ ಬಿಕ್ಕಿ ಬಿಕ್ಕಿ ಹತ್ತಿರೋದು ನೋಡಿಲ್ಲ. ಇನ್ನೆಲ್ಲರೂ ಕೂಡ ಒಂದು ಸೂರಿಲ್ಲ, ತುತ್ತು ಅನ್ನಕ್ಕೆ ಪಡೆದಾಡ್ತಾ ಇದ್ದಾರೆ, ಶೀಟಿನ ಮನೆಗಳು, ಬಡತನದಲ್ಲಿ ಬದುಕ್ತಾ ಇದ್ದಾರೆ.
ಕೊಡ ಆ ಮುದ್ದೆ ಕೊಡ, ಆ ಮುದ್ದೆ ಉಂಡಿದ್ದೀನಿ ನಾನು ನೋಡ, ಅನ್ನ ಹಂಗೆ ಮುದ್ದೆ ಹಂಗೆ ಬಿದ್ದೈತಿ.
ಆ ಥರದವರೇ ಅತಿ ಹೆಚ್ಚು ಜನ ಇರೋದು. ಅಭಿಮಾನಿಗಳು ಅವರೆಲ್ಲರೂ ಕೂಡ ಡೈ ಹಾರ್ಡ್ ಫ್ಯಾನ್ಸ್ ಅವರು. ದರ್ಶನ್ಗೋಸ್ಕರ ಈಗ ತಮ್ಮ ಪ್ರಾಣವನ್ನು ಬೇಕಾದ್ರೂ ಪಣಕ್ಕಿಡ್ತೀವಿ ಅಂತ ಹೋದ್ರು, ಜೈಲ್ ಪಾಲಾದರು. ಅವ್ರ ಕುಟುಂಬದವರು ಅನಾಥರಾಗಿದ್ದಾರೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಅಭಿಮಾನಿಗಳು ಅಂತ ಏನು ಹೇಳ್ತಿದ್ದೀರಲ್ವಾ, ಅಥವಾ ದರ್ಶನ್ಗೋಸ್ಕರ ಏನು ಬೇಕಾದರೂ ಕೊಡೋದಕ್ಕೆ ರೆಡಿ ಇದ್ದೀವಿ ಅಂತ ಹೇಳ್ತಿದ್ರಲ್ಲ, ಅಥವಾ ಈ ಅಭಿಮಾನಿಗಳ ಸಂಘದವ್ರು ಇದ್ದಿರಲ್ಲ, ಅವರೆಲ್ಲರೂ ಕೂಡ ಈ darshan ಕುಟುಂಬದವ್ರು ನೋಡಿ, ಅಥವಾ ಅವ್ರ ಫ್ಯಾಮಿಲಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಗುಡ್ಡ ಸರ್ಕ
ವಿಜಯಲಕ್ಷ್ಮಿ ಆಗಿರ್ಬೋದು, ದಿನಕರ್ ತೂಗುದೀಪ್ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು, ಅಟ್ಲೀಸ್ಟ್ ಈ ಬಡತನದ ಬೇಗೆಯಲ್ಲಿ ಬೇಯ್ತಾ ಇದ್ದಾರಲ್ಲ, ಅವ್ರ ಕುಟುಂಬದವ್ರ ಬಗ್ಗೆ ಒಂದ್ಸರಿ ಕನ್ಸರ್ನ್ ತೋರಿಸಿ ಬನ್ರಿ, ಅವ್ರ ಫ್ಯಾಮಿಲಿಗೆ ಏನಾದರೂ ಆರ್ಥಿಕವಾಗಿ ಸಹಾಯ ಮಾಡಿ.
ಹುಡುಗರು ಸ್ಕೂಲ್ ಫೀಸ್ ಸಾರ್ ಒಂದು ಪೆನ್ಸಿಲ್ ಕೊಡ್ಸಕ್ಕಾಗಂಗಿಲ್ಲ ನಮ್ಮ ಮಕ್ಕಳಿಗೆ.
ಅಷ್ಟೇ. ಅದು ಬೇರೆಯವ್ರು ಏನಾದರೂ ಅಂದ್ಕೊಳ್ಳಿ, ಅಥವಾ ಆರೋಪಿಗಳನ್ನು ಸೇವ್ ಮಾಡಲಿಕ್ಕೆ ಅಥವಾ darshan ಪರವಾಗಿ ಅಂತಲ್ಲ, ಅವ್ರಿಗೆ ಆರ್ಥಿಕವಾದಂಥ ಸಹಾಯ ಅಗತ್ಯ ಇದೆ. ಯಾಕೆಂದರೆ ಅಷ್ಟು ನೋವನ್ನು ಯಾರೋ ಪಕ್ಕದ ಮನೆಯವರಿಗೆ ಒಂದು ನೀರಿನ ವಾಟರ್ ಬಾಟ್ಲನ್ನು ತರಲಿಕ್ಕೋ ಅಥವಾ ವಾಟರ್ can ತರಲಿಕ್ಕೋ ಪಕ್ಕದ ಮನೆಯವ್ರನ್ನ ಡಿಪೆಂಡೆಂಟ್ ಆಗಬೇಕು. ಒಂದಿನ ಸಹಾಯ ಮಾಡ್ತಾರೆ, ಎರಡು ದಿನ ಸಹಾಯ ಮಾಡ್ತಾರೆ. ಹೆತ್ತ ಮಕ್ಕಳೇ ಆಧಾರ ಸ್ತಂಭ. ಹಾಗಾಗಿ ಈಗಲೂ ಕೂಡ ಅದನ್ನು ನಾನು ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ, ಈ ನಿಟ್ಟಿನಲ್ಲಿ ಅವರಿಗೆ ಸಹಕಾರ ಆಗಲೇಬೇಕು ಅಂತ.
ಹ್ಞೂ ಸರ್, ದಯವಿಟ್ಟು ಮಾಡಿಕೊಡ್ರಿ ಸರ್. ಹುಡುಗರ್ದು ಭಾರಿ ಅಳ್ತಾವೆ ಸರ್, ಮಕ್ಳುಗಳು ಭಾಳ ಅಳ್ತವೆ. ನನ್ನವು ನೋಡ್ರಿ ಸರ್, ಅದು ಚಿಕ್ಕ ವಯಸ್ಸು, ಬಟ್ಟೆ ಅಂಗಡಿಗೆ ಹೋಗತ್ತೆ, ಹೆಂಡ್ತಿ ಧೈರ್ಯ ಹೇಳ್ಬೇಕು ನಾನು.
ಲಾಯರ್ನ ಯಾರನ್ನಾರು ಇಟ್ಟಿದ್ದೀರಾ ಅಮ್ಮ ನೀವು?
ಸಾ ನಾನು ಹ್ಯಾಂಗೆ ಇಡೋಣ ಸಾ, ಮಗನೇ ನೋಡೋಕೆ ಹೋಗೋಕ್ಕಾಗ್ತಿಲ್ಲ ನನ್ನ ಕೈಲಿ, ಲಾಯರ್ ಹೆಂಗಂತ ಇಡೋಣ ಸರ್ ನಾನು ಹೇಳು. ಇವತ್ತಿನ ಜೀವನ ಮಾಡೋಕೆ ಒಬ್ರು ಕೊಟ್ಟು ತಿಂತಾ ಇದ್ದೀನಿ ಅಂದರೆ ಲಾಯರ್ ನೀಡೋ ಪರಿಸ್ಥಿತಿ ಆಗದೀನಿ ಸರ್ ನಾನು. ಹ್ಞೂ, ಯಾವ ದುಡಿಮೆ ಮೇಲೆ ಇಡೋಣ ಸರ್ ನಾನು ಹೇಳು.